Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್, ಸರ್ಕಾರಿ ಪ್ರೌಢ ಪ್ರೌಢಶಾಲೆ ಅಂಗೊಂಡಹಳ್ಳಿ. ಈ ಬೆಳಿಗ್ಗೆ ಆ, ಹಾಲು ಕೊಟ್ಟಾಗ ಮಕ್ಕಳಿಗೆ ಒಂದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಒಂದು ತಿಮ್ರ ಮೈ ಕಡಿತ ಮತ್ತು ಅಲರ್ಜಿ ಟೈಪು ಕಾಣಿಸ್ಕೊಂಡಿದೆ. ಅದನ್ನು ಆ ತಕ್ಷಣದಲ್ಲಿ ತಾಲೂಕು ವೈದ್ಯಾಧಿಕಾರಿಗಳು ಹಾಗೂ ಆ, ಆಹಾರ ಸುರಕ್ಷತಾ ಆ, ಅಧಿಕಾರಿಗಳು ಡಾಕ್ಟರ್ ರಾಕೇಶ್ ಮತ್ತು ಅವ್ರ ತಂಡ ಬಂದು ಮಕ್ಕಳಿಗೆ ಚಿಕಿತ್ಸೆ ಕೊಟ್ಟಿದ್ದಾರೆ, ಮಾತ್ರೆ ಎಲ್ಲ ಕೊಟ್ಟಿದ್ದಾರೆ. ಅದರದ್ದು ಈ ಸಮಸ್ಯೆ ಇಲ್ಲ, ಈಗೆಲ್ಲ ಗುಣಮುಖರಾಗಿದ್ದಾರೆ. ತರಗತಿಯಲ್ಲಿ ಪಾಠಗಳನ್ನು ಕೇಳ್ತಾ ಇದ್ದಾರೆ. ಜೊತೆಗೆ ಈಗೇನು ಮಳೆಗಾಲ ಆಗಿರೋದ್ರಿಂದ ನೇರಳೆಹಣ್ಣು ಅವಧಿ ಕಾಲ ಆಗಿರೋದ್ರಿಂದ ಅದೊಂದು ಸ್ವಲ್ಪ ನೇರಳೆಹಣ್ಣು ಮತ್ತು ನಲ್ಲಿಕಾಯಿ ತಿಂದಿದ್ದಾರೆ. ಅದನ್ನು ಪರಿಶೀಲನೆ ಮಾಡಿದ್ವಿ, ನೋಡಿದ್ವಿ. ಆ ಇದರಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಆ ನಿಟ್ಟಿನಲ್ಲಿ ಡಾಕ್ಟ್ರುಗಳ ಕನ್ಸಲ್ಟಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಕೊಡಿಸಿ ಎಲ್ಲ ಇದು ಆಗಿದೆ. ಮತ್ತು ಎಲ್ಲ ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ.
ಎಷ್ಟು ಜನ ಮಕ್ಕಳಿಗೆ ಆ ಥರ ಆಗಿದೆ?
ಹದಿನೈದು ಜನ ಮಕ್ಕಳಿದ್ದಾರೆ.
ಅಜ್ಜ ಯಾವ ಸ್ಟಾರ್
ನೈನ್ತ್ ಸ್ಟ್ಯಾಂಡರ್ಡ್ ಮಕ್ಕಳು.
ಯಾರಿಗಾರು ಸೀರಿಯಸ್ ಆಗಿದೆ ಸರ್?
ಇಲ್ಲ, ಏನು ಸೀರಿಯಸ್ ಏನಿಲ್ಲ. ಆ, ತ- ಆ, ಮ- ಇದು ಮೈ ಕಡಿತ ಮತ್ತು ಅಲರ್ಜಿ ಟೈಪ್ ಆಗಿರೋದು, ಮತ್ತು ವಾಂತಿ ಭೇದಿ ಏನೂ ಇಲ್ಲ. ಅಲರ್ಜಿ ಟೈಪ್ ಆಗಿರೋದ್ರಿಂದ ಈ ಒಂದ್ ಸ್ವಲ್ಪ ವ್ಯತ್ಯಾಸ ಇದೆ. ಎಲ್ಲ ಕ್ಲಿಯರ್ ಆಗಿದೆ ಮತ್ತು ಮಕ್ಕಳು ಕ್ಲಾಸಲ್ಲಿದ್ದಾರೆ.
ಅದೇನು ಮಾಡಿದೆ ಸರ್? ಅದು ಕೊಟ್ಟಿರೋದನ್ನು ಲ್ಯಾಬಿಗೆ ಕಳಿಸಿದ್ರು.
ಅದು ಸರ್, ಅದು ಎರಡು ಹಾಲಿನ ಪ್ಯಾಕೆಟು ಬ- ಬ- ಆ,
Ragi mix.
Doctor ಆಹಾರ ಸುರಕ್ಷತಾ ಅಧಿಕಾರಿಗಳು ಎರಡು ಪ್ಯಾಕೆಟನ್ನು ಕೊಡಬೇಡಿ ಅಂತ ಹೇಳಿದ್ದಾರೆ. ಒಂದು ಪ್ಯಾಕೆಟು ಹಾಲಿನ powder S O F R K A double zero two ಈ ಬ್ಯಾಚಿನ ಹಾಲು ಪೌಡ್ರನ್ನು ಟೆಸ್ಟಿಂಗ್ ಕಳಿಸಿದ್ದಾರೆ. ಹಾಗೆಯೇ ಹಾಲಿನ powder R B eighteen ಇದು ಹದಿನೆಂಟು ಎರಡು ಇಪ್ಪತ್ತ್ನಾಲ್ಕರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿದೆ.
R B
ಇನ್ನು ಅವಧಿ ಇದೆ,
ಆಗಸ್ಟ್ ಹದಿನೈದು.
ಆಗಸ್ಟ್ ಹದಿನೈದರವರೆಗೂ ಇದೆ. ಆ ಇದನ್ನು ಕೂಡ ಟೆಸ್ಟಿಗೆ ಕಳಿಸಿದ್ದಾರೆ. ಬಟ್ ಈ ಬ್ಯಾ ಈ ಬ್ಯಾಚಿನ ಈ ವಸ್ತುಗಳನ್ನು ಬಳಸಬೇಡಿ ಅಂತ ಹೇಳಿದ್ದಾರೆ. ಅದನ್ನು ರಿಟರ್ನ್ ವಾಪಸ್ ಮಾಡಿದ್ದೇವೆ ಗೋಡನ್ಗೆ. ಮತ್ತು ಈಗ ಹೊಸ್ದಾಗಿ ಏನು ನೀಡಿದ್ದೀವಿ ಅದು ಬಳಸ್ತಾ ಇದ್ದಾರೆ. ಅದನ್ನು ವಾಪಸ್ ಮಾಡಿ ಹೊಸದನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸದ್ಯಕ್ಕೇನು ತೊಂದರೆ ಮಕ್ಕಳಿಗೆ? ಯಾವುದೇ ರೀತಿ ತೊಂದರೆ ಇಲ್ಲ?
ಇಲ್ಲ ಸರ್, ಏನು ತೊಂದರೆ ಇಲ್ಲ.
ಯಾವುದಿಲ್ಲ, ಏನು ತೊಂದರೆ ಇಲ್ಲ.
ನಾಳೆ ಮಾಡಲಿಕ್ಕೆ ದಾಸ್ತಾನು ಕೂಡ ಇದೆ ಸರ್.
ನಮ್ಮ.
ಇಲ್ಲಿ ಹೊಸ ದಾಸ್ತಾನನ್ನು ಏನಿದೆ ಅದನ್ನು ಬಳಸ್ತಾರೆ ಸರ್. ನಾಳೆಯಿಂದ ಬಳಸಲಿಕ್ಕೆ ಶಾಲೆಯಲ್ಲಿ ದಾಸ್ತಾನು ಕೂಡ ಇದೆ.
ಅಲ್ಲಿ ಒಂದು ಶಾಲಾ ಮಕ್ಕಳಿಗೆ ಏನೋ ಒಂದು ಸ್ವಲ್ಪ ರ್ಯಾಷಸ್ ಟೈಪ್ ಆಯಿತು ಅಂತ ನಮಗೆ ವರದಿ ಬಂತು.
ಹ್ಞೂ
ಟಿ ಎಚ್ ಒ ಮೇಡಮ್ ಹೋಗಿ ಚೆಕ್ ಮಾಡಿದಾಗ ಅಂತ ಇದಾಯಿತು. ಏನು ಮೇಡಮ್ ಅದು?
ಸರ್, ಅನಗೊಂಡಹಳ್ಳಿ ಗೌರ್ಮೆಂಟ್ ಹೈಸ್ಕೂಲಲ್ಲಿ ನಮ್ಗೆ ಬಂದ ಇನ್ಫಾರ್ಮೇಷನು ಟ್ವೆಲ್ ಓ ಕ್ಲಾಕ್ ಬಂದಿದೆ. ಟೆನ್ ತರ್ಟಿಗೆ ಮಕ್ಕಳಿಗೆ ಮಿಲ್ಕು ಪ್ಲಸ್ ಮಾಲ್ಟು ಕೊಟ್ಟಿದ್ದಾರಂತೆ. ಲೆವೆನ್ ಓ ಕ್ಲಾಕ್ಗೆ ರ್ಯಾಷಸ್ ಸ್ಟಾರ್ಟ್ ಆಗಿದೆ ಹನ್ನೊಂದು ಜನ ಮಕ್ಕಳಿಗೆ. ನಾವು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಹೋಗೋಷ್ಟೊತ್ತಿಗೆ ಹತ್ತೊಂಬತ್ತು ಜನ ಮಕ್ಕಳಿದ್ರು. ಅದರಲ್ಲಿ ಒಂದು ಮಗುಗೆ ಬ್ರೀತಿಂಗ್ ಪ್ರಾಬ್ಲಮ್ ಇದ್ದಿದ್ದಕ್ಕೆ ರೆಫರ್ ಇಮಿಡಿಯೇಟಾಗಿ ಅಲ್ಲಿ ಲೋಕಲ್ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ರೆಫರ್ ಮಾಡಿದ್ವಿ ಜಿ ಎಚ್ ಅಲ್ಲಿ. ಬಟ್ ಜಿ ಎಚ್ ಅಲ್ಲಿ ಮಗು ಈಗ ಸ್ಟೇಬಲ್ ಆಗಿದೆ ಸರ್. ಕ್ಯಾಶುಯಾಲಿಟಿಯಲ್ಲಿ ಫಿಸಿಷಿಯನ್ ನೋಡಿದ್ದಾರೆ, ಸ್ಟೇಬಲ್ ಇದೆ. ಮತ್ತು ಇನ್ನು ಹದಿನೆಂಟು ಜನ ಮಕ್ಕಳಿಗೆ ನಾವು ಅಲ್ಲೇ ಟ್ರೀಟ್ಮೆಂಟ್ ಕೊಟ್ಟಿದ್ವಿ. ಡಾಕ್ಟ್ರ್ ಇದ್ದಾರೆ, ಲೋಕಲ್ ಟ್ರೀಟ್ಮೆಂಟ್, ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಏನು ಕೊಡಬೇಕು ಅವ್ರು ಕೊಟ್ಟಿದ್ವಿ. ಸೊ ಇದು ಮಿಲ್ಕು, ಮಾಲ್ಟು ಮತ್ತು ಫುಡ್ ಇನ್ಸ್ಪೆಕ್ಟ್ರಿಗೂ ಇನ್ಫಾರ್ಮ್ ಮಾಡಿದ್ವಿ. ಅವರು ಬಂದು ಇದು ಸ್ಯಾಂಪಲ್ಸ್ ಎಲ್ಲ ತೊಗೊಂಡು ಹೋಗಿದ್ದಾರೆ ಸರ್. ಅದು
ಹೇಗಿದೆ ಮೇಡಮ್ ಅದು? ಏನಕ್ಕೆ ಆ ರ್ಯಾಷಸ್ ಯಾವ ಥರ ಬಂದಿದೆ?
ಸರ್, ರ್ಯಾಷಸ್ ಅಲರ್ಜಿಕ್ ರ್ಯಾಷಸ್ ಥರ ಆಗಿದೆ ಸರ್. ಅಲರ್ಜಿಕ್ ಯೂಶ್ವಲಿ ಸಿಮ್ಟಮ್ಸ್ ಎಲ್ಲ ಹಂಗೆ ಇತ್ತು. ಅಲರ್ಜಿಕ್ ಕಣ್ಣುರಿ, ಕಣ್ಣು ಇಚಿಂಗು ಮತ್ತು ಫುಲ್ಲು ರ್ಯಾಶ್, ರೆಡ್ಡಿಶ್ ಥರ ರ್ಯಾಷಸ್, ಬಾಡಿ ಎಲ್ಲ ರ್ಯಾಷಸ್ ಇತ್ತು, ತುಂಬ ಇಚ್ಚಿಂಗ್ ಇತ್ತು. ನಾವು ಲೋಕಲ್ಲೇ ಕೆಲಮಿನ್ ಲೋಷನ್ನು, ಸಿಟ್ರಸಿನ್ನು, ಸಿ ಪಿ ಎಮ್ಮು ಎಲ್ಲ ಕೊಟ್ಟು ಮತ್ತು ಓ ಆರ್ ಎಸ್ ಎಲ್ಲ ಕೊಟ್ಟು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಕೊಟ್ಟಮೇಲೆ ಅದು ಕೆಲವು ಸ್ಟೇಬಲ್ ಆದರು, ಸೆವೆಂಟೀನ್ ಮೆಂಬರ್ಸ್ ಸ್ಟೇಬಲ್ ಆದರು, ಆರಾಮಾಗಿದ್ರು. ಒಂದು ಮಗುಗೆ ಮಾತ್ರ ಬ್ರೆತ್ಲೆಸ್ನೆಸ್ ಅಂತ ಹೇಳ್ಬಿಟ್ಟು ಶಿಫ್ಟ್ ಮಾಡಿದ್ವಿ. ಫಿಸಿಷಿಯನ್ ನೋಡಿ ಕಂಫರ್ಟ್ ಆಗಿದೆ. ನೈನ್ತ್ ಸ್ಟ್ಯಾಂಡರ್ಡ್ ಮಗು ಕೀರ್ತನ ಅಂತ ಹೇಳ್ಬಿಟ್ಟು.
ಟೋಟಲ್ ಎಷ್ಟು ಮಕ್ಕಳಿಗಾಗಿದೆ ಮೇಡಮ್?
ಹತ್ತೊಂಬತ್ತು ಮಕ್ಕಳಿಗೆ ಟೋಟಲು ಶಾ ಆಗಿದೆ, ಶಾಲಾ ಮಕ್ಕಳೇ.
ಹತ್ತೊಂಬತ್ತು ಮಕ್ಕಳಿಗೂ ಶಾಲಾ ಮಕ್ಕಳು. ಈಗ ಇಲ್ಲಿ ಸೇರಿರೋ ಮಗು, ನಿಮ್ಮ ಹಾಸ್ಪಿಟಲ್ ಸೇರಿರೋ ಮಗು ಹೇಗಿದೆ ಅದು?
ಹಾಂ, ಕಂಫ ಸ್ಟೇಬಲ್ ಆಗಿದ್ದಾರೆ, ಸ್ಟೇಬಲ್ ಆಗಿ.
ಅದು ಆ ರ್ಯಾಷಸ್ ಹೋಗಿದೆಯಾ?
ಈ ರ್ಯಾಷಸ್ ಇವಾಗ ಕಮ್ಮಿ ಆಗೋಗಿದೆ, ಯಾವುದೂ ಇಲ್ಲ. ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ರ್ಯಾಷಸ್ ಎಲ್ಲ ಕಮ್ಮಿ ಆಗಿದೆ.
ಆ ಪೌಡ್ರ್ ಯಾವ ಥರ, ಸರ್ಕಾರದ ಬೇರೆ ಏನಾದರೂ ಇತ್ತಾ?
ಸರ್ಕಾರದ್ದೇ ಸರ್. ಕೆ ಎಮ್ ಎಫ್ ಒಂದು ಮಿಲ್ಕ್ ಪೌಡ್ರ್ ಕೊಟ್ಟಿದ್ದಾರೆ.
ಓಕೆ.
ಇನ್ನೊಂದು ಫೋರ್ಟಿಫೈಡ್ ರಾಗಿ ಅಂತ ಹೇಳ್ಬಿಟ್ಟು ಸಾಯಿ ಸೂರಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ.
ಹಾಂ ಹಾಂ.
ಬಟ್ ಎಕ್ಸ್ಪೈರಿ ಡೇಟೆಲ್ಲ ಇದೆ. ಮಾರ್ನಿಂಗೇ ಓಪನ್ ಮಾಡಿರೋದು.
ಓಕೆ.
ಸ್ಯಾಂಪಲ್ ತೊಗೊಂಡೋಗಿದ್ದಾರೆ ಸರ್. ಆ ಸ್ಯಾಂಪಲ್ ತೊಗೊಂಡು ರಿಪೋರ್ಟ್ ಸೆವೆನ್ ಡೇಸ್ ಆಗುತ್ತಂತೆ ಬರೋದು. ಆ ರಿಪೋರ್ಟ್ಗೋಸ್ಕರ ಅದಕ್ಕೆ ಇವಾಗೆಲ್ಲ ಸ್ಟಾಪ್ ಮಾಡೋಕ್ಕೆ ಹೇಳಿದ್ವಿ, ಮಿಲ್ಕ್ ಪೌಡ್ರ್ ಯಾವುದೂ ಕೊಡಬೇಡಿ ಅಂತ ಹೇಳ್ಬಿಟ್ಟು.
ಓಕೆ, ಇಲ್ಲಿ ತಾಲೂಕು ಹೇಳಿದ್ದೀರಾ?
ಹಾಂ, ಇದು ಹೇಳಿದ್ದೀನಿ ಸರ್. ಹೇಳ್ಬಿಟ್ಟು ಬಂದಿದ್ದೀವಿ ಸರ್.
ಸರಿ, thank you.
Thank you sir.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.